ಗುರ್ಲಾಪುರ್ ಬೆಂಬಲ ಬೆಲೆಗಾಗಿ ರೈತರಿಂದ ಪ್ರತಿಭಟನೆ. ರೈತರಿಗೆ ಸ್ಪಂದಿಸದ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಹಾಗೂ ಅಧಿಕಾರಿಗಳು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇದರ ರಾಜ್ಯಾಧ್ಯಕ್ಷರಾದ ಚೂನಪ್ಪ ಪೂಜಾರಿ ಹಾಗೂ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರೂಜಿ ಇವರ ನೇತೃತ್ವದಲ್ಲಿ ಮಹಾಲಿಂಗ್ಪುರ್ ನಿಪ್ಪಾಣಿ ರಾಜ್ಯ ಹೆದ್ದಾರಿಯ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ ರಸ್ತೆ ತಡೆದು ಅಹೋರಾತ್ರಿ ಪ್ರತಿಭಟನೆ ನಡೆಯುತ್ತಿದೆ. ಸುಮಾರು 6 ದಿನಗಳ ರೈತರ ಪ್ರತಿಭಟನೆ ನಡೆಯುತ್ತಿದೆ. ಮಾಜಿ ಸಂಸದ ಹಾಗೂ ಉಪಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ರೈತರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಭಾಷಣ ಮಾಡುತ್ತಿರುವ ಸಂದರ್ಭದಲ್ಲಿ ಅಲಕನೂರು ಗ್ರಾಮದ ಲಕ್ಕಪ್ಪ ಗುಣದಾಳ್ ವಯಸ್ಸು 30 ಕೀಟನಾಶಕ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಬಳಿಕ ಸಾರ್ವಜನಿಕ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಮೂಲಕ ಹಾರುಗೇರಿ ಪಟ್ಟಣದ ಖಾಸಗಿ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಸೇರಿಸಲಾಗಿದೆ. ಲಕ್ಕಪ್ಪ ಗುಣದಾಳ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಇಂದಿಗೆ 6ನೇ ದಿನಕ್ಕೆ ಪ್ರತಿಭಟನೆ ಕಾಲಿಟ್ಟಿದೆ. ಇಷ್ಟೆಲ್ಲ ಆದರೂ ಕೂಡ ಫ್ಯಾಕ್ಟರಿಯ ಮಾಲಕರು ಹಾಗೂ ಅಧಿಕಾರಿಗಳು ಸ್ಪಂದಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತಲೂ ಉಗ್ರ ಹೋರಾಟ ಆಗುವ ಸಾಧ್ಯತೆ ಇದೆ ಎಂದು ತಿಳಿಸಿದರು. ಪ್ರತಿನಿಧಿ Hanumanth Sannakkinavar, UK first news, Raibag.
ಯಾಕೆ ಅಲ್ಲಿ ಆಂಬ್ಯುಲೆನ್ಸ್ ಇದೆ, ಆಂಬ್ಯುಲೆನ್ಸ್ ಇಲ್ಲ, ಆಂಬ್ಯುಲೆನ್ಸ್ ಹಾಕೊಡ್ರಿ ದಯವಿಟ್ಟು. ಕರ್ಕೊಂಡು ಹೋಗ್ತಕ್ಕಂಥ ಮಾಡ್ರಿ ದಯವಿಟ್ಟು. ಕಬ್ಬು ಬೆಳೆಗಾರರು ಇವತ್ತ ಆಂಬ್ಯುಲೆನ್ಸ್ ಅಲ್ಲೇ ಐತ್ರಿ, ಆಂಬ್ಯುಲೆನ್ಸ್ ಹೆಚ್ಚು ಕಡೆ ಐತೆ, ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್. ಮೂಡಲಗಿ ರೋಡಿಗೆ ಆಂಬ್ಯುಲೆನ್ಸ್ ಇದೆ, ಮೂಡಲಗಿ ರೋಡ್ ಆಂಬ್ಯುಲೆನ್ಸ್ ಆದಿ ಬಿಡ್ರಿ ದಯವಿಟ್ಟು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು ಎಲ್ಲರೂ ಕೂಡ್ರಿ, ನೀವು ತಳಕ್ ಕೂಡ್ರಿ, ಉಳಿದವ್ರ ತಳಕ್ ಕೂಡ್ರಿ, ಎಲ್ಲರೂ ತಳಕ್ ಕೂಡ್ರಿ, ತಳಕ್ ಕೂಡ್ರಿ ದಯವಿಟ್ಟು. ನೋಡ್ರಿ, ಈ ರೀತಿ ಘಟನೆಗಳು ಕೂಡ ನಮಗೆ ಸಂಬಂಧಪಟ್ಟದ್ದಲ್ಲ. ದಯವಿಟ್ಟು ನೀವು ವಿಷ ತಗೋದು, ಏನಾರ ಅನಾಹುತ ಘಟನೆ ಮಾಡ್ಕೋದು ಇದಲ್ಲ. ಇವತ್ತ ನೀವು ಶಾಂತ ರೀತಿಯಿಂದ ಕೂತಿರತ್ತೇಳಿ 3200 ರೂಪಾಯಿ, 200 ರೂಪಾಯಿ ಪಡ್ಕೊಂಡ್ರಿ, ಇನ್ನು 200 ರೂಪಾಯಿ ಸಂಬಂಧ ಹೋರಾಟ ಮಾಡತ್ತು. ಯಾರ್ಯಾರ ಒಬ್ಬ ವಿಷ ತಗೊಂಡ್ ಸತ್ರ ಇಲ್ಲಿ ಯಾರ ಮುಖ್ಯಮಂತ್ರಿನೂ ತಲೆ ಕೆಡಿಸ್ಕೊಳಂಗ, ಕಾರ್ಖಾನೆ ಮಾಲೀಕರು ತಲೆ ಕೆಡಿಸ್ಕೊಳಂಗಿಲ್ಲ. ಅವರ ಜೀವಂತಿದ್ದಾಗ ನಿಮ್ಗೆ ಲೂಟಿ ಮಾಡಿ ಹತ್ತ.
ಸರ್ ನಮಸ್ಕಾರ. ನಾವು ಯಾರೋ ಬ್ಯಾರೆ ಶಾಸಕರು ಬಂದಂತ ಓಡ್ಬಂದು ಸರ್. ಸರ್ ನೀವು ಇಲ್ಲ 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 ಇಲ್ಲ, ಸರ್ ನೀವು ಸರ್ಕಾರದಾಗಿದ್ರು ರೈತರ ಪರ ಒಂದರ ಯಾಕಂತ ಬಂದು ಹೋಗಿರಿ.
ಸರ್,
ನಿಮಗೆ ನಾವು ಧನ್ಯವಾದನು ಹೇಳ್ತೇವೆ.
ರೈತರಿಗೆ ಪಕ್ಷನೂ ಇಲ್ಲ, ರೈತರಿಗೆ ಜಾತಿನೂ ಇಲ್ಲ.
ಒಳ್ಳೆ ಸರ್, thanks
ಹೌದಲ್ರಿ? ನಾವು ರೂಲಿಂಗ್ ಇರಲಿ, ಅಪೋಸಿಷನ್ ಇರಲಿ, ನಮ್ಮ ಬರೋ ನಮ್ಮದ ಇದನ್ನದ ಬಂದ್ ಧರ್ಮ ಬರ್ಬೇಕಾಕೈತಿ, ಬಂದಾನೆ ಅಷ್ಟೇ.
thanks ಹಾಂ ಸರ್. ಇನ್ನೊಂದು
ಒಂದು 5 ನಿಮಿಷಕ್ಕೊಮ್ಮೆ ನಿಮ್ದೊಂದು ಲೈವ್ದೊಳಗಿದ್ರಿ ನೀವು.
ಒಳ್ಳೆ ಒಳ್ಳೆ
ಪ್ರತಿಯೊಂದನ್ನು ನೋಡ್ಕೋತದೆ. DC ಅವರು ನಿನ್ನೆ ಏನು ಮಾತಾಡ್ಯಾರ ಅಂತನೂ ಪ್ರತಿಯೊಂದು ಶಬ್ದನೂ ಕೇಳಿಸ್ಕೊಂಡೆ ನಾನು. ಅದಕ್ಕೆ ಬಂದದ್ದು ಡಿಫ್ರೆನ್ಸ್ ಭಾಳ ಬಂದಿಲ್ಲ. ಇನ್ನೊಂದು ಸ್ವಲ್ಪ ಏನೋ ಕನ್ವಿನ್ಸ್ ಮಾಡ್ಬೇಕಾಗೈತಿ. ಅದನ್ನ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ನಾವೇನು ಸುಮ್ ಕೂತಿಲ್ಲ, ನಾವೇನು ಸುಮ್ ಕೂತಿಲ್ಲ. ನಮ್ಮ ಕೆಲಸ ನಾವು ಮಾಡತ್ತಿದ್ದೀವಿ, ಬಟ್ ನಿಮ್ಮ ಕೆಲಸ ನೀವು, ನಿಮ್ಮ ಹೋರಾಟ ನೀವು ಮಾಡತ್ತಿದ್ದೀರಿ, ಬರೋಬ್ಬರ ಐತೆ, ಅದ್ರೊಳಗೆ ಏನು ತಪ್ಪಿಲ್ಲ.
ಭಗವಂತನ ಕಡೆ ತಗೊಂಡು ಚಲೋ ಆಗಲಿ ಸರ್.
ಎಲ್ಲ ದೇವ್ರ ಪುಣ್ಯದಿಂದ ಇವತ್ತು ಡಾಕ್ಟರ್ ಜೊತೆ ಮಾತಾಡಿ ಬಂದಾನಿ, ಅಂತ ಸೀರಿಯಸ್ ಏನಿಲ್ಲ ಅಂತ ಹೇಳಿದ್ರೆ.
ಇಲ್ಲ ಸರ್, thanks sir.
ಇಲ್ಲ ಇಲ್ಲ, ನನಗೆ ಈಗಲ್ಲ, ಈಗ ಡಾಕ್ಟರ್ ಜೊತೆ ಮಾತಾಡಲಿಲ್ಲ.
ನಿಮ್ಮ ಬಾಯಲ್ಲಿ ಹೆಂಗಾಗಲಿ ಸರ್.
ನನಗೆ ಇಮ್ಮಿಡಿಯೇಟ್ ಆಗಿ ಗೊತ್ತ ಕೂಡಲೇ ಡಾಕ್ಟರ್ ಜೊತೆ ಮಾತಾಡೇನಿ ನಾನು.
ಹಾಂ, ಒಳ್ಳೆ ಸರ್, ಒಳ್ಳೆ
ಫೋನ್ಯಾಗ ಮಾತಾಡೇನಿ, ಆರಾಮ ಅಂತ ಹೇಳ್ಯಾರ.
ಸದಾ ನೀವು ನಮ್ಮ ಬೆನ್ನಿಗೆ ನಿಲ್ಬೇಕು ಸರ್.
ಯಾವತ್ತಿಗೂ ಅದೇನಿ ನಾನು ನಿಮ್ಗೆ. ನಾನು ಮೂಲತಃ ಒಬ್ಬ ರೈತ, ನನಗೆ ಉದ್ಯೋಗ ಇಲ್ಲ.
ಹಾಂ ಸರ್.
ಏನು ಜನ ಈ ಸಲ ನನಗೆ ಅವಕಾಶ ಕೊಟ್ಟಾರಂತ MLA ಮಾಡಿದ್ರು, ಅದನ್ನ ಬಿಟ್ಟು ಬೇರೆ ಉದ್ಯೋಗ ಏನಿಲ್ಲ ನನಗೆ. ನೀವು ಮತ್ತೆ ನಮ್ಮ ನಮ್ಮ ನಮ್ಮ
ಸಾಕಷ್ಟು ನಾವು ಅನ್ಕ ನಾವು ನೋಡತ್ತೀವಿ ಬಿಡ್ರಿ ಅಣ್ಣ. ನಮ್ಮ ಅದ್ರ ಈ ನಮ್ಮ ವಿಷಯ ಬದಲು ಯಾವುದೋ ಇದ್ರು ಚರ್ಚೆ ಮಾಡತ್ತಿರ್ತಾರ ಅವ್ರು. ಆದ್ರೂ.
ನಿನ್ನೆ ಹೇಳಿದ್ರೆ ನಿಮ್ಮ ತಿಳ್ಕೊಂಡ್ರೆ ಇಲ್ಲ ಗೊತ್ತಿಲ್ಲ, ಅದು ಸೂಕ್ಷ್ಮವಾಗಿ ಹೇಳುವಂಥ ಪ್ರಯತ್ನ ಮಾಡ್ತಾನೆ. ಬಟ್ ಕಣ್ಣಾರೆ ನೋಡ್ತೀನಿ ಅಸೆಂಬ್ಲಿ ಒಳಗೆ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರೆ ನಾವು ಎದ್ದು ನಿಂತು ಬಾಯ್ ಬಾಯ್.